ತನಿಖೆ ಅತಿ ಹೆಚ್ಚಾಗ್ತಾ ಇದೆ. ಅಂದ್ರೆ ಕನಿಷ್ಠ ಒಂದು ವಾರದಿಂದ ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ಗ್ಯಾಂಗ್ ಏನಿದೆ ಅಂದ್ರೆ ಬುರುಡೆ ಗ್ಯಾಂಗ್, ಬಿ ಗ್ಯಾಂಗ್ ಅಂತ ನಾವೇನ್ ಹೇಳ್ತಾ ಇದೀವಿ, ಈ ಗ್ಯಾಂಗ್ಗೆ ಒಂದು ವಾರದಿಂದ ಡೈಲಿ ಡ್ರಿಲ್ ಮಾಡ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಯಾಕೆ ಅಂತಂದ್ರೆ ಇಲ್ಲಿ ಯಾವುದೇ ಒಂದು ಮಾಹಿತಿಯನ್ನ ಬಿಟ್ಕೊಡ್ಲಿಕ್ಕೆ ಅವರು ರೆಡಿ ಇಲ್ಲ. ಏನೇ ಒಂದು ವಿಚಾರಣೆ ಇದ್ರು ಎಲ್ಲೂ ಕೂಡ ಅವರು ಎಡವಬಾರ್ದು. ಹಾಗಾಗಿ ಧರ್ಮಸ್ಥಳ ಬುರುಡೆ ಕೇಸ್ನ ತನಿಖೆ ಇದೀಗ ಚುರುಕುಗೊಂಡಿದೆ. ಬುರುಡೆ ಗ್ಯಾಂಗ್ಗೆ ಒಂದು ವಾರದಿಂದ ನಿತ್ಯ ಡ್ರಿಲ್ ಮಾಡ್ತಿದ್ದಾರೆ. ಬುರುಡೆ ಸೀಕ್ರೆಟ್ ಕೆದಕುತ್ತಿರುವ ಎಸ್ಐಟಿ ತಂಡ. ಮಟ್ಟಣ್ಣನವರ್, ಜಯಂತ್, ವಿಠಲ್ ಗೌಡ ವಿಚಾರಣೆ ದಿನನಿತ್ಯ ನಡೀತಾ ಇದೆ. ಅಂದ್ರೆ ಒಂದು ವಾರದಿಂದ ಈ ಒಂದು ವಿಚಾರಣೆ ನಡೀತಾ ಇರುವಂತದ್ದು. ಯೂಟ್ಯೂಬರ್ ಮನಾಫ್ಗೆ ವಿಡಿಯೋ ಸಿಕ್ಕಿದ್ ಹೇಗೆ, ಆ ಮಾಹಿತಿ ಹೇಗ್ ಸಿಕ್ತು, ಆ ವಿಡಿಯೋ ಹೇಗ್ ಸಿಕ್ತು, ಆ ಬುರುಡೆ ಯಾರ್ದು, ಆ ಬುರುಡೆ ಕತೆ ಏನು, ಆ ಕತೆ ಕಟ್ಟಿದವ್ರು ಯಾರು, ಎಲ್ಲವೂ ಕೂಡ ಇಲ್ಲಿ ವಿಚಾರಣೆ ನಡೀತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸ್ನ ತನಿಖೆ ಚುರುಕುಗೊಂಡಿದೆ. ಇಲ್ಲಿ ಬುರುಡೆ ಗ್ಯಾಂಗ್ಗೆ ಕನಿಷ್ಠ ಒಂದು ವಾರದಿಂದ ಡೈಲಿ ಡ್ರಿಲ್ ಮಾಡ್ತಿದ್ದಾರೆ. ಕಾರಣ ಇಲ್ಲಿ ಬುರುಡೆ ಸೀಕ್ರೆಟ್ ನ ಕೆದಕ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಹೇಗಾಯ್ತು, ಏನಾಯ್ತು, ಅದ್ರಲ್ಲೂ ಕೂಡ ವಿಶೇಷವಾಗಿ ಮಟ್ಟಣ್ಣನವರಿರ್ಬೋದು ಅಥವಾ ಜಯಂತ್ ಇರ್ಬೋದು, ವಿಠಲ್ ಗೌಡ ಇರ್ಬೋದು, ಇಷ್ಟೂ ಜನರಿಗೆ ಒಂದು ವಾರದಿಂದ ಎಲ್ಲಾ ರೀತಿಯಾದಂತಹ ವಿಚಾರಣೆಗಳನ್ನ ಮಾಡ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಯೂಟ್ಯೂಬರ್ ಮನಾಫ್ಗೆ ವಿಡಿಯೋ ಸಿಕ್ಕಿದ್ ಹೇಗೆ? ಯೂಟ್ಯೂಬರ್ ಮನಾಫ್ ನೋಡಿ, ದಿಢೀರಾಗಿ ಧರ್ಮಸ್ಥಳ ಕೇಸಲ್ಲಿ ಎಂಟ್ರಿ ಕೊಟ್ಟಿರುವಂತಹ ಒಬ್ಬ ವ್ಯಕ್ತಿ ಅಂದ್ರೆ ಅದು ಕೂಡ ಮನಾಫ್, ಯೂಟ್ಯೂಬರ್ ಮನಾಫ್. ಯೂಟ್ಯೂಬರ್ ಮನಾಫ್ ವಿಚಾರದಲ್ಲೂ ಕೂಡ ಬಹಳಷ್ಟು ತನಿಖೆ ಮಾಡ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅದರಲ್ಲೂ ಈ ಬುರುಡೆ ಯಾರ್ದು, ಈ ಬುರುಡೆ ಕಥೆಯನ್ನ ಕಟ್ಟಿದ್ಯಾರು, ಈ ಷಡ್ಯಂತ್ರ ಮಾಡಿದ್ಯಾರು, ಈ ಹಿಂದೆ ಯೂಟ್ಯೂಬರ್ ಮನಾಫ್ಗೂ ಅಥವಾ ಚಿನ್ನಯ್ಯ ಅಂದ್ರೆ ಮಾಸ್ಕ್ ಮ್ಯಾನ್ ಅಂತ ನಾವೇನ್ ಹೇಳ್ತಾ ಇದೀವೋ ಮನಾಫ್ಗೂ ಮತ್ತೆ ಚಿನ್ನಯ್ಯನಿಗೆ ಏನಾದ್ರೂ ಲಿಂಕ್ ಇದೆಯಾ, ಈ ಹಿಂದೆ ಏನಾದ್ರೂ ಅವರು ಪರಿಚಯ ಆಗಿದ್ರಾ, ಈ ಹಿಂದೆ ಏನಾದ್ರೂ ಅವ್ರ ಸಂಪರ್ಕದಲ್ಲಿ ಇದ್ರಾ, ಏನಾದ್ರೂ ಇವರೆಲ್ಲರೂ ಜೊತೆ ಸೇರಿ ಈ ಒಂದು ಕತೆ ಕಟ್ಟಿ ಕಟ್ಟಿದ್ರ ಅಥವಾ ಈ ಒಂದು ಪ್ಲಾನ್ ಮಾಡಿದ್ರ, ಎಲ್ಲವೂ ಕೂಡ ಇಲ್ಲಿ ವಿಚಾರಣೆ ನಡೀತಾ ಇದೆ. ಇವತ್ತು ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಷ್ಟು ಯೂಟ್ಯೂಬರ್ಸ್ಗೆ ವಿಚಾರಣೆಗೆ ಕರೆದಿದ್ರು. ಕಾರಣ ಇಲ್ಲಿ ಏನೋ ಮಾಹಿತಿ ಗೊತ್ತಾಗಬಹುದು, ಏನಾದ್ರೂ ಆಗಬಹುದು. ನೋಡಿ, ಡೇ ಒನ್ ಇಂದ ನಾವು ಹೇಳೋದಾದ್ರೆ ಧರ್ಮಸ್ಥಳ ಕೇಸಲ್ಲಿ ಒಂದಲ್ಲ ಒಂದು ಒಂದಲ್ಲ ಒಂದು ಟ್ವಿಸ್ಟ್ಗಳು ಸಿಗ್ತಾನೆ ಇದೆ. ಅದರಲ್ಲೂ ವಿಶೇಷವಾಗಿ ಏನೆಲ್ಲಾ ಟ್ವಿಸ್ಟ್ಗಳು, ಟರ್ನ್ಸ್ಗಳು. ನಾವು ಯಾವಾಗ ಧರ್ಮಸ್ಥಳ ಕೇಸ್ ಇದು ಸ್ಟಾರ್ಟ್ ಆಗಿತ್ತು ಅಂದ್ರೆ ಆರಂಭ ಆಗಿತ್ತು ಶೋಧ ಕಾರ್ಯ ಅಂತ ಹೇಳಿ ಯಾವಾಗ ಅಗೆಯುವ ಕಾರ್ಯವನ್ನ ಆರಂಭ ಮಾಡಿದ್ರು ಅವತ್ತಿಂದ ಇಲ್ಲಿವರೆಗೂ ನಾವು ಯೋಚನೆ ಮಾಡಿದ್ರೆ ಇಷ್ಟೆಲ್ಲ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ಯಾರು ಇಮ್ಯಾಜಿನ್ ಕೂಡ ಮಾಡಿರ್ಲಿಲ್ಲ. ಇಷ್ಟು ಜನ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರಾ, ಈ ರೀತಿನೂ ಇದೆಯಾ ಅಂತ ಹೇಳಿ ನಾವು ಊಹೆ ಕೂಡ ಮಾಡಿರ್ಲಿಲ್ಲ. ಕಾರಣ ಇಲ್ಲಿ ಚಿನ್ನಯ್ಯ ಅನ್ನುವಂತ ವ್ಯಕ್ತಿ ಏನ್ ಮಾಡಿರ್ತಾನೆ, ಶೋಧ ಕಾರ್ಯ ಅಂದ್ರೆ ನಾವು ಶವಗಳನ್ನ ಹೂತಾಕಿದ್ದೀನಿ, ನಾನು ಹೂತಾಕಿದ್ದೀನಿ, ಅದರ ಜೊತೆಗೆ ಒಂದಷ್ಟು ಜನ ಬಂದು ನನಗೆ ಹೇಳ್ಕೊಟ್ರು, ಅದೇ ರೀತಿಯಾಗಿ ನಾನ್ ಮಾಡಿದ್ದೀನಿ, ಎಲ್ಲವೂ ಕೂಡ ನನಗೆ ಹೇಳ್ಕೊಟ್ರು, ಕೇವಲ ದುಡ್ಡುಗೋಸ್ಕರ ಮಾಡಿದ್ದು ಅಂತ ಹೇಳಿ ಒಪ್ಕೊಂಡಿರ್ತಾನೆ. ಆದ್ರೆ ಇಲ್ಲಿ ನೋಡಿ, ಪಾಪ ಎಸ್ ಐ ಟಿ ಅಧಿಕಾರಿಗಳು ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡು ಬೆಟ್ಟ ಹತ್ತುತ್ತಾರೆ, ಅಲ್ಲೂ ಶೋಧ ಕಾರ್ಯ ನಡೆಸ್ತಾರೆ. ಆ ಒಂದು ಜಾಗದಲ್ಲಿ ಎಷ್ಟೆಲ್ಲ ಸ್ಪಾಟ್ ಗಳನ್ನ ಈತ ಮಾರ್ಕ್ ಮಾಡಿ ತೋರಿಸ್ತಾನೋ ಆ ಎಲ್ಲಾ ಜಾಗಗಳಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯ ನಡೆಸ್ತಾರೆ. ಆದ್ರೆ ಇಲ್ಲಿ ಸ್ಟಾರ್ಟ್ ಆಗಿದ್ದೇ ಒಂದು ಕತೆ, ಆದ್ರೆ ಇವಾಗ ಬಂದು ನಿಲ್ಲುತ್ತಾ ಇರೋದೇ ಒಂದು ಕತೆ. ಸರಿ, ಇನ್ನೂ ಕೂಡ ನಿಲ್ಲಿಲ್ಲ ಇದು, ಇನ್ನೂ ಕೂಡ ವಿಚಾರಣೆ ಮುಂದೆ ಹೋಗ್ತಾ ಇದೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ಒಂದು ಮಾಹಿತಿಯನ್ನ ಇಲ್ಲಿವರೆಗೂ ಕೂಡ ಅಧಿಕೃತವಾಗಿ ಬಿಟ್ಟುಕೊಡ್ಲಿಲ್ಲ. ಇನ್ನೂ ಏನು ಅಂತಂದ್ರೆ ಪೊಲೀಸ್ ಸ್ಟೇಷನ್ಗೆ ಅಥವಾ ಒಂದು ಪೊಲೀಸ್ ಠಾಣೆಗೆ, ಕೋರ್ಟ್ಗೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಏನು ಅಂತಂದ್ರೆ Dharmasthala case ಯಾವುದೇ ಮಾಹಿತಿ ಇದ್ರೂ ಕೂಡ ಹೊರಗಡೆ ಹೋಗ್ಬಾರ್ದು ಅಂತ ಹೇಳಿ. ಅದರಲ್ಲೂ ಕೂಡ ಯೂಟ್ಯೂಬರ್ಸ್ ಇಲ್ಲಿ ಬಹುಮುಖ್ಯವಾಗಿ ದಿನ ಕಳೀತಾ ಇದ್ದಂತೆ ಅತಿ ಹೆಚ್ಚಾಗಿ ಯೂಟ್ಯೂಬರ್ಸ್ ಎಲ್ಲ ಹೊರಗೆ ಬರ್ತಿದ್ದಾರೆ. ನೋಡಿ, ಯೂಟ್ಯೂಬರ್ ಮನಾಫ್ ಇರಬಹುದು, ಈ ಹಿಂದೆನೆ ಯಾವಾಗ ಈ ಎಸ್ ಐ ಟಿ ಅಥವಾ ಎಸ್ ಐ ಟಿ ರಚನೆ ಆಗುತ್ತೆ, Dharmasthala case ಬೆಳಕಿಗೆ ಬರುತ್ತಲ್ಲ, ಈ ಹಿಂದೆನೆ ಈತ ಬಂಗ್ಲೆಗುಡ್ಡಕ್ಕೆ ಹೋಗಿ ವಿಡಿಯೋ ಮಾಡಿರ್ತಾನೆ. ವಿಡಿಯೋ ಮಾಡಿ ಆತ ಒಂದು ಅಕೌಂಟ್ ಅಲ್ಲಿ ಪೋಸ್ಟ್ ಮಾಡಿರ್ತಾನೆ. ಹಾಗಾಗಿ ಇಷ್ಟೆಲ್ಲ ಮಾಹಿತಿ ನಿನಗೆ ಹೇಗ್ ಸಿಕ್ತು, ಆ ವಿಡಿಯೋ ಮಾಡಿದ್ಯಾರು, ಈ ಬುರುಡೆ ಕಥೆಯನ್ನ ಕಟ್ಟಿದ್ಯಾರು, ಎಲ್ಲರೂ ಕೂಡ ಇದ್ರ ಜೊತೆ ಇನ್ವಾಲ್ವ್ ಆಗಿದ್ದೀರಾ ನೀವು? ಅಥವಾ ಯೂಟ್ಯೂಬರ್ ಮನಾಫ್ ಇರಬಹುದು, ಸಮೀರ್ ಇರಬಹುದು, ಅಥವಾ ಜಯಂತ್ ಇರಬಹುದು, ಇವೆಲ್ಲರೂ ಕೂಡ ಒಂದಕ್ಕೊಂದು ಲಿಂಕ್ ಇದೆಯಾ ಅಂತ ಹೇಳಿ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಎಸ್, ಇನ್ನು ಮಟ್ಟಣ್ಣನವರ್ ಮೊಬೈಲ್ ರಿಟ್ರೀವ್ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಚಿನ್ನಯ್ಯ ಹಾಗೂ ಮಟ್ಟಣ್ಣನವರ್ ಕಾಲ್ ಹಿಸ್ಟರಿ ತೆಗೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇದಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ಬ್ರೇಕಿಂಗ್ ಇದು. ಮಟ್ಟಣ್ಣನವರ್ ಮೊಬೈಲ್ ರಿಟ್ರೀವ್ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಚಿನ್ನಯ್ಯ ಹಾಗೂ ಮಟ್ಟಣ್ಣನವರ್ ಕಾಲ್ ಹಿಸ್ಟರಿ ತೆಗೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಮಟ್ಟಣ್ಣನವರ್ಗೆ ಮೊದಲು ಸಂಪರ್ಕಿಸಿದ್ದೇ ಚಿನ್ನಯ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ಸಾಕ್ಷ್ಯಗಳ ಕೊರತೆಯಿಂದ ಸೇಫ್ ಆದ್ರ ಇತರರು. ಇಂದು ಬುರುಡೆ ಗ್ಯಾಂಗ್ನ ವಿಚಾರಣೆ ಸಾಧ್ಯತೆ ಇದೆ. ನೋಡಿ, ಈಗಾಗಲೇ ವಿಚಾರಣೆಗೆ ಒಂದಷ್ಟು ಬಂದಿದ್ರು, ಅಂದ್ರೆ ಒಂದಷ್ಟು ಜನರನ್ನ ಇಲ್ಲಿ ವಿಚಾರಣೆಗೆ ಈಗಾಗಲೇ ತೆಗೆದುಕೊಂಡಿದ್ರು. ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇಲ್ಲಿ ಏನು ಅಂತಂದ್ರೆ ಸಾಕ್ಷ್ಯಗಳ ಕೊರತೆಯಿಂದ ಸೇಫ್ ಆಗ್ತಿದ್ದಾರಾ? ಕಾರಣ ಇಲ್ಲಿ ಒಂದಷ್ಟು ಮಟ್ಟಣ್ಣನವರ್ ಮೊಬೈಲ್ ರಿಟ್ರೀವ್ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಚಿನ್ನಯ್ಯ ಹಾಗೂ ಮಟ್ಟಣ್ಣನವರ್ ಕಾಲ್ ಹಿಸ್ಟ್ರಿ ತೆಗೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇಲ್ಲಿ ಕಾಲ್ ಹಿಸ್ಟ್ರಿ ಅನ್ನೋದು ಬಹು ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಯಾರ್ಯಾರು ಯಾರ್ ಸಂಪರ್ಕದಲ್ಲಿದ್ರು ಎಲ್ಲವೂ ಕೂಡ ಇಲ್ಲಿ ಬಯಲಾಗೋದೆ ಕಾಲ್ ಹಿಸ್ಟ್ರಿಯಿಂದ. ಮಟ್ಟಣ್ಣನವರ್ಗೆ ಮೊದಲು ಸಂಪರ್ಕಿಸಿದ್ದೇ ಚಿನ್ನಯ್ಯ ಅನ್ನೋದು ಗೊತ್ತಾಗಿದೆ. ಸಾಕ್ಷ್ಯಗಳ ಕೊರತೆಯಿಂದ ಸೇಫ್ ಆಗಿದ್ದಾರಾ ಬೇರೆಯವರು ಕೂಡ? ಇಂದು ಬುರುಡೆ ಗ್ಯಾಂಗ್ನ ವಿಚಾರಣೆ ಸಾಧ್ಯತೆ ಇತ್ತು. ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇಲ್ಲಿ ಬಹು ಮುಖ್ಯವಾಗಿ ಮಟ್ಟಣ್ಣನವರ ಮೊಬೈಲ್ ಅನ್ನ ರಿಟ್ರೀವ್ ಮಾಡಿದ್ದಾರೆ. ಕಾರಣ ಇಲ್ಲಿ ಏನು ಅಂತಂದ್ರೆ, ಈ ಹಿಂದೆ ನೋಡಿ ಸಮೀರ್ ಮನೆಯಲ್ಲಿ ಹೋಗಿ ಎಸ್ ಐ ಟಿ ಅಧಿಕಾರಿಗಳು ಯಾವಾಗ ಶೋಧ ನಡೆಸ್ತಾರೆ ಅಂತಂದ್ರೆ ಸರ್ಚ್ ವಾರೆಂಟ್ ತಗೊಂಡು ಹೋಗಿ ಸರ್ಚಿಂಗ್ ಮಾಡ್ತಾರೆ. ಆ ಟೈಮಲ್ಲೂ ಕೂಡ ಆ ಒಂದು ಮನೆಯಲ್ಲಿರಬಹುದು ಅಥವಾ ಯಾವಾಗ ಒಂದು ಜಯಂತ್ ವಿಚಾರಣೆ ನಡೆಯುತ್ತೆ, ಚಿನ್ನಯ್ಯನ ಒಂದು ಸಂದರ್ಭದಲ್ಲಿ ಬೆಂಗಳೂರಿಗೆ ಕರ್ಕೊಂಡ್ಬಂದು ಜಯಂತ್ ಎಲ್ಲಿರ್ತಾನೋ ಆ ಒಂದು ಮನೆಗೆ, ಆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಎಸ್ ಐ ಟಿ ಅಧಿಕಾರಿಗಳು ಸರ್ಚ್ ವಾರೆಂಟ್ ತಗೊಂಡು ಹೋಗಿ ಸರ್ಚಿಂಗ್ ಮಾಡಿರ್ತಾರೆ. ಆವಾಗ ಅಲ್ಲಿ ಗೊತ್ತಾಗೋದು ಏನು ಅಂತಂದ್ರೆ, ಜಯಂತ್ ಒಂದು ವಿಡಿಯೋ ಮಾಡಿರ್ತಾನೆ ಆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ. ಜಯಂತ್ ವಿಡಿಯೋ ಮಾಡಿ ದಾದ ಬಳಿಕ ಮಟ್ಟಣ್ಣನವರ್ಗೆ ಆ ಒಂದು ವಿಡಿಯೋನ ಶೇರ್ ಮಾಡ್ತಾನೆ. ಶೇರ್ ಆದ ಬಳಿಕ ಆ ವಿಡಿಯೋಸ್ ಎಲ್ಲವೂ ಕೂಡ ಡಿಲೀಟ್ ಮಾಡ್ತಾನೆ ಅನ್ನುವಂಥದ್ದು ಗೊತ್ತಾಗಿದೆ. ಈಗಾಗಲೇ ಅದು ಪ್ರೂವ್ ಆಗಿದೆ. ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ವಿಚಾರಣೆಯಲ್ಲಿ ದೃಢ ಆಗಿರುವಂತದ್ದು, ಆ ವಿಡಿಯೋನ ಶೇರ್ ಆಗುತ್ತೆ, ಶೇರ್ ಮಾಡಿದ ಬಳಿಕ ಆ ವಿಡಿಯೋನ ಡಿಲೀಟ್ ಮಾಡಿಬಿಡ್ತಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಚಿನ್ನಯ್ಯ ಮಟ್ಟಣ್ಣವರ್ ಕಾಲ್ ಹಿಸ್ಟ್ರಿಯನ್ನ ತೆಗಿತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಕಾರಣ ಇಲ್ಲಿ ಗೊತ್ತಾಗ್ಬೇಕಲ್ಲ, ಯಾರ್ಯಾರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಮೊದಲು ಯಾರು ಸಂಪರ್ಕಿಸಿದ್ರು ಎಲ್ಲವೂ ಗೊತ್ತಾಗ್ಬೇಕು. ಮಟ್ಟಣ್ಣನವರ್ಗೆ ಮೊದಲು ಸಂಪರ್ಕಿಸಿದ್ದೇ ಚಿನ್ನಯ್ಯ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಒಂದಷ್ಟು ಚಿನ್ನಯ್ಯ ವಿಡಿಯೋಸ್ ಕೂಡ ಇರುತ್ತೆ, ಅದು ಕೂಡ ಮಟ್ಟಣ್ಣನವರ್ ಮೊಬೈಲ್ ಅಲ್ಲೇ ಇರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಎಸ್ ಐ ಟಿ ಅಧಿಕಾರಿಗಳು ಹೇಳ್ತಾ ಇದ್ರು. ಹಾಗಾಗಿ ಅವರ ಮೊಬೈಲ್ ನ ಇದೀಗ ರಿಟ್ರೀವ್ ಮಾಡಿರುವಂತದ್ದು. ಕಾರಣ ಇಲ್ಲಿ ಒಂದಷ್ಟು ಸಾಕ್ಷ್ಯಗಳು ಸಿಗ್ತಾ ಇಲ್ಲ, ಎಸ್ ಐ ಟಿ ಅಧಿಕಾರಿಗಳಿಗೆ ಕೊರತೆ ಇದೆ, ಸಾಕ್ಷ್ಯಗಳ ಕೊರತೆ ಇದೆ. ಹಾಗಾಗಿ ಬೇರೆಯವರು ಅಂದ್ರೆ ಈ ಒಂದು ಗ್ಯಾಂಗ್ ಅಲ್ಲಿ ಇರ್ಬೋದು ಅಥವಾ ಬೇರೆ ಆರೋಪಿಗಳಿರ್ಬಹುದು, ಇದೇ ಒಂದು ಪ್ಲಸ್ ಪಾಯಿಂಟ್ ತಗೊಂಡು ಏನಾದ್ರೂ ಸೇಫ್ ಆಗ್ಬಿಡ್ತಾರಾ ಅಂತೇಳಿ ಇಲ್ಲಿ ಇಷ್ಟೊಂದು ವಿಚಾರಣೆ ನಡೆಸ್ತಾ ಇರುವಂತದ್ದು. ಇಂದು ಬುರುಡೆ ಗ್ಯಾಂಗ್ ನ ವಿಚಾರಣೆ ಸಾಧ್ಯತೆ ಇತ್ತು. ಈಗಾಗಲೇ ಒಂದಷ್ಟು ಯೂಟ್ಯೂಬರ್ಸ್ ನ ಕರೆದು ವಿಚಾರಣೆ ನಡೆಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಕಾರಣ ಇಲ್ಲಿ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಷಡ್ಯಂತ್ರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಇವತ್ತು ಗಿರೀಶ್ ಮಟ್ಟಣ್ಣನವರ್ ಅವರು ಕೂಡ ಆಗಮಿಸಿದ್ರು. ಎಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಇವತ್ತು ಮಟ್ಟಣ್ಣವರು ಕೂಡ ವಿಚಾರಣೆಗೆ ಆಗಮಿಸಿದ್ರು. ಒಂದಷ್ಟು ವಿಚಾರಣೆ ನಡೆದಿದೆ ಇವತ್ತು. ವಿಚಾರಣೆ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ಮಟ್ಟಣ್ಣನವರು ಹೇಳಿದ್ದಾರೆ. ವಿಚಾರಣೆ ಆದ ಬಳಿಕ ಇವತ್ತು ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದಾರೆ. ನೋಡಿ, ಈಗಾಗಲೇ ಇವತ್ತು ಒಂದಷ್ಟು ಯೂಟ್ಯೂಬರ್ಸ್ನ ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣ ಇರಬಹುದು, ಇವರೆಲ್ಲರಿಗೂ ಕೂಡ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಎಸ್, ಇವತ್ತು ಬಂದಿದ್ದಾರೆ, ಈಗಾಗಲೇ ಬಂದು ಹೋಗಿದ್ದಾರೆ ವಿಚಾರಣೆಗೆ. ಹಾಗಾಗಿ ವಿಚಾರಣೆ ಆದ ಬಳಿಕ ಮಾಧ್ಯಮದವರು ಪ್ರತಿಕ್ರಿಯೆ ತಗೊಳ್ಳೋದಿಕ್ಕೆ ಹೋಗಿದ್ದಾರೆ ಗಿರೀಶ್ ಮಟ್ಟಣ್ಣನವರ ಬಳಿ. ಆ ಸಂದರ್ಭದಲ್ಲಿ ಹೇಳಿರುವಂತದ್ದು, ವಿಚಾರಣೆ ಏನೋ ತುಂಬಾ ಚೆನ್ನಾಗಿ ನಡೀತಾ ಇದೆ, ಆದ್ರೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಹೋಗಿದ್ದಾರೆ. ಈ ಒಂದು ಪದ ಇದೆಯಲ್ಲ, ಜಸ್ಟಿಸ್ ಫಾರ್ ಸೌಜನ್ಯ ಅಂದ್ರೆ, ಹಾಗಾದ್ರೆ ಇವತ್ತು ವಿಚಾರಣೆಗೆ ಏನ್ ಕರೆದಿದ್ರು ಮಟ್ಟಣ್ಣ ಅವರಿಗೆ, ಯಾವ ವಿಚಾರಣೆಗೆ ಕರೆದಿದ್ರು ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಅಂತಾನೆ ಹೇಳ್ತಾರೆ. ಕಾರಣ ಈಗಾಗ್ಲೇ ಸೌಜನ್ಯ ಕೇಸಲ್ಲಿ ವಿಠಲ್ ಗೌಡ ಸೌಜನ್ಯ ಅವರ ಮಾವ ಈಗಾಗ್ಲೇ ಎಂಟ್ರಿ ಕೊಟ್ಟಿದ್ದಾರೆ. ಈತನೇ ಮಾಡಿದ್ದಾನೆ, ಈತನೇ ಏನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಆದ್ರೆ ಇದೇ ಸಂದರ್ಭದಲ್ಲಿ ಇದೇ ಗ್ಯಾಪ್ ಅಲ್ಲಿ ಗಿರೀಶ್ ಮಟ್ಟಣ್ಣ ಅವರಿಗೂ ಕೂಡ ವಿಚಾರಣೆಗೆ ಕರೀತಾರೆ.
ಈತ ಕೂಡ ಹೇಳಿ ಹೋಗಿರುವಂತದ್ದು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಹೋಗ್ತಾರೆ. ಹಾಗಾಗಿ ಈ ಒಂದು ವರ್ಡಿಂಗ್ ಏನಿದೆ, ಈ ಒಂದು ಪದ ಏನಿದೆ, ನಿಜವಾಗ್ಲೂ ಈ ಹಿಂದೆ ಏನಾದ್ರೂ ರಹಸ್ಯ ಇದೆಯಾ, ಇವತ್ತು ವಿಚಾರಣೆಗೆ ಕರೆದಿದ್ರು ಇದ್ರಲ್ಲೂ ಏನಾದ್ರೂ ಇದೆಯಾ ಅನ್ನುವಂಥದ್ದು ಇಲ್ಲಿ ಗೊತ್ತಾಗಲಿದೆ. Dharmasthala ದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ಚಿನ್ನಯ್ಯ ಬಂಧನ ವಿಚಾರದಲ್ಲಿ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ಬಳಿಕ ಈ ಒಂದು ವಿಚಾರಣೆ ಏನಿದೆ ಇದಾದ ಬಳಿಕ ನಾನು ಮಾತಾಡ್ತೀನಿ, ಬೆಳ್ತಂಗಡಿ ಎಸ್ಐಟಿ ಕಚೇರಿ ಬಳಿ ಜಯಂತ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಎಸ್ ಇವತ್ತು ಜಯಂತ್ಗೂ ಕೂಡ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಕರೆದಿದ್ರು. ಒಂದು ಕಡೆ ಗಿರೀಶ್ ಮಟ್ಟಣ್ಣ ಬಂದ್ರು, ವಿಚಾರಣೆ ಆಯ್ತು. ಇದಾದ ಬಳಿಕ ವಿಚಾರಣೆ ಚೆನ್ನಾಗಿ ನಡೀತಾ ಇದೆ, ಎಲ್ಲವೂ ಕೂಡ ಚೆನ್ನಾಗಿ ಹೋಗ್ತಾ ಇದೆ. ಆದ್ರೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಇದೇ ದಿನ ಇವತ್ತೇ ಜಯಂತ್ಗೂ ಕೂಡ ಇವತ್ತು ವಿಚಾರಣೆಗೆ ಕರೆದಿರ್ತಾರೆ ಎಸ್ ಐ ಟಿ ಅಧಿಕಾರಿಗಳು. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆ ಎಲ್ಲ ಮುಗಿದ್ಮೇಲೆ ನಾನು ಮಾತಾಡ್ತೀನಿ, ಸದ್ಯಕ್ಕೆ ನಾನು ಏನು ಮಾತನಾಡೋದಿಲ್ಲ. ಈಗ ನಾನು ಏನಾದ್ರೂ ಹೇಳಿದ್ರೆ ಎಸ್ ಐ ಟಿ ಅವರು ನನ್ನ ಕೇಳ್ತಾರೆ, ಯಾಕೆ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ಯಾ ಅಂತ ಹೇಳಿ ನನ್ನೇ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಎಸ್ ಐ ಟಿಯಿಂದ ಸತ್ಯ ಹೊರ ಬಂದೇ ಬರುತ್ತೆ. ಎಸ್ ಐ ಟಿ ಅಧಿಕಾರಿಗಳು ನನ್ನ ಮೂರು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನನ್ನನ್ನು ಕೆಲವರು ಫಾಲೋ ಮಾಡ್ತಿದ್ದಾರೆ, ನನ್ನ ರಕ್ಷಣೆಗೆ ನಾನು ಅವತ್ತು ಓಡ್ ಹೋಗಿದ್ದೆ ಅಷ್ಟೇ ಅಂತ ಹೇಳಿ ಜಯಂತ್ ಇಲ್ಲಿ ಇವತ್ತು ವಿಚಾರಣೆಯ ಬಳಿಕ ಹೇಳಿರುವಂತದ್ದು. ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆ ಬಗ್ಗೆ ಸದ್ಯಕ್ಕೆ ನಾನು ಏನು ಹೇಳೋದಿಲ್ಲ. ಎಸ್ ಐ ಟಿ ಅವರು ಊಟ ಚೆನ್ನಾಗಿ ಕೊಡ್ತಿದ್ದಾರೆ, ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿ ಬಳಿ ಜಯಂತ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ನಾ ಹೇಳ್ದೆ, ಒಂದಷ್ಟು ಯೂಟ್ಯೂಬರ್ಸ್ ಇರ್ಬೋದು ಅಥವಾ ಈ ಒಂದು Dharmasthala case ಲ್ಲಿ ಯಾರ್ಯಾರಿಗೆ ನೋಟಿಸ್ ಹೋಗಿತ್ತೋ ಅವರೆಲ್ಲರಿಗೂ ಕೂಡ ಇವತ್ತು ವಿಚಾರಣೆಗೆ ಕರೆದಿರ್ತಾರೆ. ಒಂದು ಕಡೆ ಗಿರೀಶ್ ಮಟ್ಟಣ್ಣ ಬಂದು ಹೋಗ್ತಾರೆ, ಇದಾದ ಬಳಿಕ ಜಯಂತ್ಗೂ ಕೂಡ ಇವತ್ತು ವಿಚಾರಣೆ ನಡೆಸಿರ್ತಾರೆ ಎಸ್ ಐ ಟಿ ಅವರು. ಹಾಗಾಗಿ ಈ ಸಂದರ್ಭದಲ್ಲಿ ಹೇಳಿರುವಂತದ್ದು ನೋಡಿ, ಎಸ್ ಐ ಟಿ ಅವರು ಟೈಮ್ ಟೈಮ್ ಊಟ ಕೊಡ್ತಿದ್ದಾರೆ, ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಇನ್ನು ವಿಚಾರಣೆ ಮುಗಿಯೋವರೆಗೂ ನಾನೇನು ಹೇಳಕ್ಕಾಗೋದಿಲ್ಲ, ಸದ್ಯಕ್ಕೆ ನಾನು ಏನು ಹೇಳೋದಿಲ್ಲ, ನನ್ನ ರಕ್ಷಣೆಗಾಗಿ ನಾನು ಆ ಸಂದರ್ಭದಲ್ಲಿ ಓಡ್ ಹೋಗಿದ್ದೆ ಅಷ್ಟೇ, ಅದ್ಬಿಟ್ರೆ ಈ ಕೇಸ್ಗೂ ನನಗೂ ಸಂಬಂಧ ಇಲ್ಲ, ಆದ್ರೂ ಕೂಡ ಸದ್ಯಕ್ಕೆ ನಾನೇನು ಮಾತಾಡೋದಿಲ್ಲ. ಎಸ್ ಐ ಟಿ ಈ ತನಿಖೆ ಏನಿದೆ ಅಥವಾ ಈ ವಿಚಾರಣೆ ಏನಿದೆ ಎಲ್ಲವೂ ಮುಗಿದು ಹೋಗ್ಲಿ, ಅದಾದ ಬಳಿಕ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದಾರೆ. ಇನ್ನು Dharmasthala ದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ಚಿನ್ನಯ್ಯನ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಕಚೇರಿಗೆ ಯೂಟ್ಯೂಬರ್ ಮನಾಫ್ ಕೂಡ ಇವತ್ತು ಬಂದಿದ್ದ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಆಗಮಿಸಿದ್ದ ಮನಾಫ್ ಮೂರನೇ ದಿನದ ವಿಚಾರಣೆಗೆ ಹಾಜರಾಗಿದ್ದ. ನೋಡಿ, ಈಗಾಗಲೇ ಗಿರೀಶ್ ಮಟ್ಟಣ್ಣ ಆಯ್ತು, ಜಯಂತ್ ಆಯ್ತು, ವಿಶೇಷವಾಗಿ ಇದೀಗ ಮನಾಫ್. ಈಗಾಗಲೇ ನಾವು ಮನಾಫ್ ವಿಚಾರದಲ್ಲಿ ಮಾತಾಡ್ತಾ ಇದ್ವಿ. ಅಂದ್ರೆ ಮೊದಲನೇದಾಗಿ ಬಂಗ್ಲಾ ಗುಡ್ಡ ಈ ಒಂದು ಜಾಗಕ್ಕೆ ಹೋಗಿ ಒಂದು ವಿಡಿಯೋ ಮಾಡಿ ಹರಿಬಿಟ್ಟಿದ್ದು, ಪೋಸ್ಟ್ ಮಾಡಿದ್ದು, ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈ ಮಾಹಿತಿ ನಿನಗೆ ಹೇಗ್ ಸಿಕ್ತು, ಈ ಕತೆ ನೀನ್ ಹೇಗ್ ಕಟ್ಟಿದೆ, ಅಥವಾ ಆ ಒಂದು ವಿಡಿಯೋದಲ್ಲಿ ನೀನ್ ಏನ್ ವಿಡಿಯೋ ಮಾಡಿ ಹಾಕಿದ್ಯಲ್ಲ ಇದೆಲ್ಲವೂ ಕೂಡ ಸತ್ಯನಾ ಅಂತ ಹೇಳಿ ನೀನು ಪರಿಶೀಲನೆ ಮಾಡಿದ್ಯಾ ಅಥವಾ ಇಲ್ವಾ, ಮಾಡ್ದೇನೆ ನೀನು ಅಪ್ಲೋಡ್ ಮಾಡಿದ್ಯಾ, ಮಾಡಿದ್ರೂ ಕೂಡ ಅದನ್ನ ಯಾರು ಅಪ್ಲೋಡ್ ಮಾಡಿದ್ರು, ಎಲ್ಲವೂ ಕೂಡ ಇವತ್ತು ಕೇಳಿರುವಂತದ್ದು ಯೂಟ್ಯೂಬರ್ ಮನಾಫ್ಗೂ ಕೂಡ.
ಹಾಗಾಗಿ ಇಲ್ಲಿ ಯೂಟ್ಯೂಬರ್ ಮನಾಫ್ ಹೇಳಿರುವಂತದ್ದು ನೋಡಿ, ನನ್ನ ಕಡೆಯಿಂದ ಕೊಡಬೇಕಾದಂತಹ ಎಲ್ಲಾ ಮಾಹಿತಿಯನ್ನ ನಾನು ಈಗಾಗಲೇ ಕೊಟ್ಟಿದ್ದೀನಿ. ಎಸ್ ಐ ಟಿ ಕಚೇರಿ ಬಳಿ ಕೇರಳ ಯೂಟ್ಯೂಬರ್ ಮನಾಫ್ ಇವತ್ತು ಹೇಳಿಕೆ ಕೊಟ್ಟಿದ್ದಾನೆ. ಎಸ್ ಐ ಟಿ ಅವರು ಒಳ್ಳೆಯ ಕೆಲಸ ಮಾಡ್ತಿದೆ, ನನ್ನ ಮೊಬೈಲ್ ಪಡೆದಿಲ್ಲ ಸದ್ಯಕ್ಕೆ, ಈ ಹೋರಾಟದಲ್ಲಿ ಯಾಕೆ ಮತ್ ಹೀಗೆ ಬಂತೆ ಅಂತ ಕೇಳ್ತಿದ್ದಾರೆ. ಇದ್ರಲ್ಲಿ ನೀನ್ ಯಾಕಪ್ಪ ಇನ್ವಾಲ್ವ್ ಆಗಿದ್ಯಾ ಅಂತ ಹೇಳಿ ಇವತ್ತು ಕೇಳಿದ್ದಾರೆ ಅಷ್ಟೇ. ಇಂದು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡಿ ನನ್ನ ಬಿಡ್ತಿದ್ದಾರೆ. ಸದ್ಯಕ್ಕೆ ಇಲ್ಲಿ ಏನು ಅಂತ ಸಮಸ್ಯೆ ಆಗಿಲ್ಲ, ನನ್ನ ಮೊಬೈಲ್ ಕೂಡ ವಶಕ್ಕೆ ಪಡೆದುಕೊಂಡಿಲ್ಲ ಅಂತ ಹೇಳಿದ್ದಾನೆ ಇವತ್ತು ಮನಾಫ್. ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ ಬಗ್ಗೆ ಕೇಳಿದ್ದಾರೆ ಅಷ್ಟೇ. ಆ ವಿಡಿಯೋ ಯಾವಾಗ, ಎಲ್ಲಿ ಸಿಕ್ತು, ಹೇಗ್ ಸಿಕ್ತು ಅಂತೆಲ್ಲ ಕೇಳಿದ್ದಾರೆ. ಅದಕ್ಕೆ ನಾನು ಉತ್ತರವನ್ನ ಕೊಟ್ಟಿದ್ದೀನಿ. ಅಸ್ಥಿ ಪಂಜರ ಬಗ್ಗೆಯೂ ತನಿಖೆ ಆಗ್ತಾ ಇದೆ. ನಾನು ಯಾರನ್ನೂ ರಕ್ಷಣೆ ಮಾಡೋಕೆ ಈ ಹೋರಾಟಕ್ಕೆ ಬರ್ಲಿಲ್ಲ, ನಾನು ಸತ್ಯದ ಪರ ಅಷ್ಟೇ ಇದ್ದೀನಿ, ಸತ್ಯದ ಪರ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿ ಮನಾಫ್ ಹೇಳಿರುವಂತದ್ದು. ಯಾರಾದ್ರೂ ಸುಳ್ಳು ಅಥವಾ ಕಿತಾಪತಿ ಮಾಡಿದ್ರೂ ಕೂಡ ಎಲ್ಲವೂ ಕೂಡ ಸತ್ಯ ಹೊರಗೆ ಬರುತ್ತೆ. ಕಾರಣ ಇಲ್ಲಿ ಎಸ್ ಐ ಟಿ ಅವರು ಈಗಾಗಲೇ ತನಿಖೆ ನಡೆಸ್ತಿದ್ದಾರೆ. ಸೌಜನ್ಯ ಪ್ರಕರಣದಲ್ಲೂ ಕೂಡ ಯಾರಾದ್ರೂ ತಿರುಚಿದ್ರು ಹೊರಗ್ ಬರ್ಲಿ, ಬುರುಡೆ ವಿಷಯದಲ್ಲಿ ಏನೋ ನಿಜ ಇದೆ ಅಂತ ಸಾಕ್ಷಿ ಕೊಟ್ಟಿದ್ದೀನಿ. ಈ ಒಂದು ವಿಷಯದಲ್ಲಿ ಏನೆಲ್ಲ ಸಾಕ್ಷಿಗಳನ್ನ ಕೇಳಿದಾರೋ ನನ್ನ ವಿಚಾರದಲ್ಲಿ ನನ್ನ ಪರವಾಗಿ ನಾನೇನ್ ಕೊಡ್ಬೇಕಿತ್ತು ಎಲ್ಲವನ್ನ ಕೊಟ್ಟಿದ್ದೀನಿ. ಸತ್ಯ ಗೆಲ್ಲಬೇಕಾದ್ರೆ ಸತ್ಯದ ದಾರಿಯಲ್ಲೇ ಹೋಗ್ಬೇಕು ಅಷ್ಟೇ. ಎಸ್ ಐ ಟಿಗೆ ಕೆಲಸ ಮಾಡಲು ನಾನು ಬಿಡಬೇಕು. ಎಸ್ ಐ ಟಿ ಕಚೇರಿ ಬಳಿ ಇವತ್ತು ಕೇರಳ ಯೂಟ್ಯೂಬರ್ ಮನಾಫ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನೋಡಿ, ಸದ್ಯ ನನ್ನ ಮೊಬೈಲ್ ವಶಕ್ಕೆ ಪಡೆದುಕೊಂಡಿಲ್ಲ ಅಥವಾ ನನ್ನ ಮೇಲೆ ಏನೇ ಒಂದು ವಿಚಾರ ಇದ್ರೂ ಕೂಡ ಅದು ತನಿಖೆ ಆದ ಬಳಿಕ ಸತ್ಯ ಹೊರಗೆ ಬರುತ್ತೆ, ಈ ಕೇಸ್ಗೂ ನನಗೂ ಏನು ಸಂಬಂಧ ಇಲ್ಲ ಅಂತ ಹೇಳಿ ಯೂಟ್ಯೂಬರ್ ಮನಾಫ್ ಹೇಳಿರುವಂತದ್ದು. ಎಸ್, ಇನ್ನು ಬುರುಡೆ ಕೇಸ್ ತನಿಖೆ ಹೇಗಿದೆ ಅಂತ ನೋಡೋದಾದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಬುರುಡೆ ಕೊಟ್ಟಿದ್ ಯಾರು ಅಂತ ಹೇಳಿ ಇಲ್ಲಿ ತನಿಖೆ ನಡೀತಾ ಇದೆ. ಬುರುಡೆ ಕೇಸ್ ತನಿಖೆ ಈ ಒಂದು ವಿಚಾರ ಇದೆಯಲ್ಲ, ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಬುರುಡೆಯನ್ನ ಕೊಟ್ಟಿದ್ ಯಾರು ಅಥವಾ ಬುರುಡೆ ಕತೆ ಹಿಂದಿನ ಸೂತ್ರಧಾರ ಯಾರು ಅಂತ ಹೇಳಿ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಮಟನವರ್ ಜಯಂತ್ ವಿಠಲ್ಗೆ ಎಸ್ ಐ ಟಿ ಡ್ರಿಲ್ ಮಾಡ್ತಾ ಇದೆ. ಈಗಾಗಲೇ ಒಂದು ವಾರದಿಂದ ವಿಚಾರಣೆ ನಡೀತಾ ಇದೆ. ಯೂಟ್ಯೂಬರ್ ಮನಾಫ್ಗೆ ಎರಡು ದಿನಗಳಿಂದ ವಿಚಾರಣೆ ನಡೀತಾ ಇದೆ. ಇಂದು ಕೂಡ ಎಲ್ಲರನ್ನೂ ವಿಚಾರಣೆಗೆ ಕರೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈಗಾಗಲೇ ಇವತ್ತು ಕೂಡ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಕರೆದಿದ್ರು. ಯಾರು ಯೂಟ್ಯೂಬರ್ ಮನಾಫ್ ಇರಬಹುದು, ಜಯಂತ್ ಇರಬಹುದು ಅಥವಾ ಮಟ್ಟಣ್ಣ ಇರಬಹುದು, ಎಲ್ಲರೂ ಕೂಡ ಇವತ್ತು ವಿಚಾರಣೆಗೆ ಆಗಮಿಸಿದ್ದಾರೆ. ಆಗಮಿಸಿ ಒಂದಷ್ಟು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನಾಗಿದೆ ಈ ಒಂದು ಕೇಸಲ್ಲಿ, ಏನಾಗ್ತಾ ಇದೆ ಅಥವಾ ಈ ಒಂದು Dharmasthala case ಲ್ಲಿ ಇವರ ಇವರ ಪಾತ್ರಗಳು ಎಷ್ಟರ ಮಟ್ಟಿಗೆ ಇದೆ ಎಲ್ಲವೂ ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಒಂದಷ್ಟು ಯೂಟ್ಯೂಬರ್ಸ್ಗಳ ಏನು ಮೊಬೈಲ್ಗಳನ್ನ ಈಗಾಗಲೇ ಎಸ್ ಐ ಟಿ ಅವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೆಲವೊಬ್ರು ಯೂಟ್ಯೂಬರ್ಸ್ಗಳ ಮೊಬೈಲ್ಗಳನ್ನ ಎಸ್ ಐ ಟಿ ಅವರು ವಶಕ್ಕೆ ಪಡೆದುಕೊಂಡಿಲ್ಲ. ಕಾರಣ ಬಹುಶಃ ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ, ಅಥವಾ ಆ ಒಂದು ಮೊಬೈಲ್ಗಳಲ್ಲಿ ಏನು ಇಲ್ಲ ಅಂತ ಅನಿಸ್ತಾ ಇದೆ, ಹಾಗಾಗಿ ವಶಕ್ಕೆ ಪಡೆದುಕೊಂಡಿಲ್ಲ. ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಬುರುಡೆ ಕೊಟ್ಟಿದ್ಯಾರು? ಈಗಾಗಲೇ ಏನಿದು ವಿಠಲ್ ಗೌಡನೇ ತಗೊಬಂದ್ ಕೊಟ್ಟಿದ್ದು ಬುರುಡೆಯನ್ನ ಅಂತ ಹೇಳಿ ಈಗಾಗ್ಲೇ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅಂದ್ರೆ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಇದ್ದಾನಲ್ಲ, ಈತನೇ ನನಗೆ ಮೊದಲನೇ ಬಾರಿ ಆ ಒಂದು ಬುರುಡೆಯನ್ನ ತಂದು ಕೊಟ್ಟಿದ್ದು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಈ ಮಾಹಿತಿಯನ್ನ ಈಗಾಗ್ಲೇ ಬಿಟ್ಕೊಟ್ಟಿದ್ರು. ಇನ್ನು ಮಟ್ಟಣ್ಣನವರ್ ಮೊಬೈಲ್ ಸೀಕ್ರೆಟ್ ಏನು? ಮಟ್ಟಣ್ಣನವರ್ ಮೊಬೈಲ್ ರಿಟ್ರೀವ್ ಮಾಡಿದ್ದಾರೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು. ಚಿನ್ನಯ್ಯನೇ ಸಂಪರ್ಕ ಮಾಡಿದರ ಬಗ್ಗೆ ದಾಖಲೆ ಇದೀಗ ಲಭ್ಯವಾಗಿದೆ. ಮಟ್ಟಣ್ಣನವರ್ ಕಾಲ್ ಹಿಸ್ಟ್ರಿ ತೆಗೆದಿರುವ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯ ಮಟ್ಟಣ್ಣನವರ್ ಕಾಲ್ ಹಿಸ್ಟ್ರಿ ಪರಿಶೀಲನೆ ನಡೀತಾ ಇದೆ. ಸಾಕ್ಷ್ಯಗಳ ಕೊರತೆಯಿಂದ ಸೇಫ್ ಆದ್ರ ಹಾಗಾದ್ರೆ ಇತರರು ಕೂಡ ಅನ್ನುವಂತ ಪ್ರಶ್ನೆ ಇದೆ. ಇಲ್ಲಿ ಮಟ್ಟಣ್ಣನವರ್ ಮೊಬೈಲ್ ಈಗಾಗಲೇ ರಿಟ್ರೀವ್ ಆಗಿದೆ. ಯಾರೆಲ್ಲ ಇದ್ರಲ್ಲಿ ಇದ್ದಾರೆ, ಏನಾಗ್ತಾ ಇದೆ, ಕಾಲ್ ಹಿಸ್ಟ್ರಿ ಏನು, ಯಾರ ಜೊತೆ ಏನ್ ಸಂಪರ್ಕ ಇತ್ತು, ಯಾವಾಗ ಮೊದಲನೇದಾಗಿ ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ಎಲ್ಲವೂ ಕೂಡ ಇಲ್ಲಿ ಪರಿಶೀಲನೆ ಆಗ್ತಾ ಇದೆ. ಎಸ್, ಇದು Dharmasthala case ವಿಚಾರದಲ್ಲಿ ಯಾರ್ಯಾರಿಗೆ ವಿಚಾರಣೆಗೆ ಕರೆದಿದ್ರು, ಯಾರ್ಯಾರ ಮೊಬೈಲ್ಗಳನ್ನ ಇದೀಗ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ, ಹೇಗೆಲ್ಲ ವಿಚಾರಣೆ ನಡೀತಾ ಇದೆ ಅನ್ನುವಂತ ಮಾಹಿತಿ. ಇನ್ನು ಮುಂದೆ ನೋಡೋದಾದ್ರೆ ನಾಳೆ ಧರ್ಮಸ್ಥಳಕ್ಕೆ ಡಿಸಿಎಂ ಪವನ್ ಕಲ್ಯಾಣ್ ಆಗಮಿಸಲಿದ್ದಾರೆ. ಅಪಪ್ರಚಾರ ವಿರುದ್ಧ ಪವನ್ ಕಲ್ಯಾಣ್ ವಿಶೇಷ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ನಾಳೆ ಸಂಜೆ ದೇಗುಲದ ಮುಂದೆ ಆರತಿ ಸೇವೆ ಕೂಡ ಮಾಡಲಿದ್ದಾರೆ. ಧರ್ಮ ರಕ್ಷಣಾ ಅಭಿಯಾನ ಮಾಡುತ್ತಿದ್ದಾರೆ ಪವನ್ ಕಲ್ಯಾಣ್. ಆಂಧ್ರ ಪ್ರದೇಶ ಡಿಸಿಎಂ ನಟ ಪವನ್ ಕಲ್ಯಾಣ್ ಅವರು ನಾಳೆ ಧರ್ಮಸ್ಥಳಕ್ಕೆ ಆಗಮಿಸಲಿದ್ದಾರೆ. ಆಗಮಿಸಿ ವಿಶೇಷ ಪೂಜೆ ಪುರಸ್ಕಾರ ಎಲ್ಲವೂ ಮಾಡಲಿದ್ದಾರೆ. ಇದಾದ ಬಳಿಕ ಧರ್ಮಸ್ಥಳಕ್ಕೆ ಪವನ್ ಕಲ್ಯಾಣ್ ಅವರು ಬರ್ತಾರೆ. ನಾಳೆ ಬಂದು ವಿಶೇಷ ಪೂಜೆ ಪುರಸ್ಕಾರ ಎಲ್ಲವೂ ಆದ ಬಳಿಕ ಬಹುಶಃ ಅಲ್ಲಿರುವಂತಹ ಧರ್ಮಾಧಿಕಾರಿ ಅಂದ್ರೆ ವೀರೇಂದ್ರ ಹೆಗಡೆ ಅವರನ್ನು ಕೂಡ ಭೇಟಿಯಾಗುವಂತ ಸಾಧ್ಯತೆ ಇದೆ. ಧರ್ಮಸ್ಥಳಕ್ಕೆ ಭೇಟಿ ನೀಡಲಿದ್ದಾರೆ ಆಂಧ್ರ ಪ್ರದೇಶದ ಡಿಸಿಎಂ ಅವರು. ಸೆಪ್ಟೆಂಬರ್ ಹನ್ನೊಂದು ಅಂದ್ರೆ ನಾಳೆನೆ ಬರ್ತಾರೆ. ಧರ್ಮಸ್ಥಳಕ್ಕೆ ಬಂದು ಇಲ್ಲಿ ಧರ್ಮ ರಕ್ಷಣೆಗಾಗಿ ನಾನು ಬರ್ತಾ ಇದ್ದೀನಿ ಅಂತ ಹೇಳಿ ಈಗಾಗಲೇ ಒಂದಷ್ಟು ಮಾಹಿತಿಯನ್ನ ಬಿಟ್ಕೊಟ್ಟಿದ್ದಾರೆ, ಒಂದಷ್ಟು ಪೋಸ್ಟ್ಗಳಿರಬಹುದು. ಹಾಗಾಗಿ ದಿಢೀರಾಗಿ ಇದೀಗ ಪವನ್ ಕಲ್ಯಾಣ್ ಅವರು ನಾಳೆ ಧರ್ಮಸ್ಥಳಕ್ಕೆ ಬರ್ತಾರೆ. ಬಂದು ವಿಶೇಷ ಪೂಜೆ ಪುರಸ್ಕಾರ ಎಲ್ಲವೂ ಆದ ಬಳಿಕ ಧರ್ಮಾಧಿಕಾರಿಯನ್ನ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಎಸ್, ಇದಾಗಿತ್ತು Dharmasthala ಕೇಸಲ್ಲಿ ಆಗ್ತಾ ಇರುವಂತಹ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ರೆಬೆಲ್ TV.